Hi hello guys, welcome to Kumari Shetty vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಯಾರೆಲ್ಲ ಬಿಗ್ ಬಾಸ್ ನೋಡ್ತಾ ಇದ್ದೀರಾ, ಯಾರಿಗೆಲ್ಲ ಬಿಗ್ ಬಾಸ್ ಇಷ್ಟ? ನನಗೂ ಇಷ್ಟನೇ ಬಿಗ್ ಬಾಸ್. ಬಟ್ ಏನಂದರೆ ನಾನು ವೀಕೆಂಡಲ್ಲಿ ಜಾಸ್ತಿ ನೋಡೋದು, ವೀಕ್ ಡೇಸಲ್ಲಿ ಜಾಸ್ತಿ ನೋಡಲ್ಲ. ಬಟ್ ನಿನ್ನೆ ಎಪಿಸೋಡ್ ನೋಡಿದೆ, ಅದರಲ್ಲಿ ರಕ್ಷಿತಾಗೆ ತುಂಬ ಅವಮಾನ ಮಾಡ್ತಾಯಿದ್ರು. ಅಶ್ವಿನಿ ಆಗಲಿ ಮತ್ತು ಜಾನ್ವಿ ಆಗಲಿ, ಅವರಿಬ್ಬರು ತುಂಬ ಕೀಳಾಗಿ ನೋಡ್ತಿದ್ದಾರೆ ರಕ್ಷಿತನ, ಮತ್ತು ಡಾಮಿನೇಟ್ ತುಂಬ ಮಾಡ್ತಿದ್ದಾರೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಅವಳು ಏನು ಮಾಡಿದ್ದಾಳೆ ಅಂತ ಗೊತ್ತಿಲ್ಲ. ನಿನ್ನೆ ಎಪಿಸೋಡಲ್ಲಿ ಗಿಲ್ಲಿ ಅವ್ರು ಹೇಳಿದ್ದಾರೆ, ಪರ್ಸ್ನಲ್ಲಾಗಿ ಡಾಮಿನೇಟ್ ಮಾಡ್ತಾ ಇದ್ದಾರೆ ರಕ್ಷಿತಾ ಅವ್ರನ್ನ ಅಂತನ. ಬಟ್ ಏನೋ ಗೊತ್ತಿಲ್ಲ, ಇವತ್ತಿಂದು ಪ್ರೋಮೋ ನೋಡಿದ್ನಲ್ವ, ಅದು ನೋಡಿ ತುಂಬ ಬೇಜಾರಾಯಿತು. ಅವಳು ಮಾಡ್ದಿರೋ ತಪ್ಪಿಗೆ ಇವ್ರು ಮಾಡೋದೆಲ್ಲ ಸರಿ, ಬೇರೆಯವ್ರು ಮಾಡಿದ್ರೆ ಮಾತ್ರ ತಪ್ಪು. ಇವರು ಗೆಜ್ಜೆ ಸೌಂಡೆಲ್ಲ ಮಾಡಿಕೊಂಡು ಎಲ್ಲ ಎದುರಿಸ್ಬೋದು, ಅದು ಸರಿ ಅಂತೆ. ಮತ್ತು ಪಾಪ ಆ ಹುಡುಗಿ ಏನೋ ಅವಳಿಗೆ ಇಷ್ಟ ಬಂದಿದ್ದು ಅವಳು ಮಾಡಿದ್ದಾಳೆ, ಅದನ್ನೇ ತಪ್ಪು ಅಂತ ಎಲ್ಲರೂ ಇದು ಮಾಡ್ತಾ ಇದ್ದಾರೆ. ಮತ್ತು ಅಶ್ವಿನಿ ಅವರು ತುಂಬ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ತಾರೆ, ಅದು ಏನು ಚಂದ ಇಲ್ಲ. ಅವರು ಬೇರೆಯವರು ಅವ್ರಿಗೆ ಹೆಮ್ಮ ಗಿಮ್ಮ ಅಂತಂದರೆ ನನ್ನ ಹೆಸರು ಅಶ್ವಿನಿ ಅಂತ ಹೇಳ್ತಾರೆ. ಹಾಗೆ ಎಲ್ರಿಗೂ ಸೆಲ್ಫ್ ರೆಸ್ಪೆಕ್ಟ್ ಅಂತ ಇರುತ್ತೆ ಅಲ್ವಾ? ಸೊ ಇವ್ರು ಮಾಡೋದೆಲ್ಲ ಸರಿ, ಬೇರೆಯವರೆಲ್ಲ ಮಾಡೋದೆಲ್ಲ ತಪ್ಪು ಅನಿಸುತ್ತೆ. ಯಾಕೆ ಅಂದರೆ ಇವ್ರೊಂದು ಸ್ವಲ್ಪ ಪಾಪ್ಯುಲಾರಿಟಿ ಜಾಸ್ತಿ, ಅಂದರೆ ಫೇಮಸ್ ಆಗಿರೋದು ಎಲ್ಲ ಜಾಸ್ತಿ ಅಲ್ವಾ? ಸೊ ಅದರಿಂದ ಏನಾದ್ರೂ ಅವಳನ್ನ ಡಾಮಿನೇಟ್ ಮಾಡ್ತಿದ್ದಾರೋ ಏನೋ ಗೊತ್ತಿಲ್ಲ. ಅಂದರೆ ಅಶ್ವಿನಿ ಅವ್ರಿಗೆ ಸ್ವಲ್ಪ ದುರಹಂಕಾರ ಜಾಸ್ತಿನೇ ಇದೆ ಅನಿಸುತ್ತೆ. ಯಾವಾಗಲೂ ನಂದೇ ನಡಿಬೇಕು, ನಾನು ಹೇಳಿದ್ದೇ ಸರಿ ಅನ್ನೋದು ಜಾನ್ವಿ ಮತ್ತು ಅಶ್ವಿನಿ ಅವ್ರಿಗಿಬ್ಬರಿಗೂ ಇದೆ. ಹಾಗೆ ಈಗ ಮತ್ತೆ ಒಬ್ಬರು ಆ್ಯಡ್ ಆಗಿದ್ದಾರೆ. <laughs> ನೋಡೋಣ, ನಾಳೆ ಸ್ಯಾಟರ್ಡೆ, ಸೊ ವೆಯ್ಟ್ ಮಾಡ್ತಾಯಿದ್ದೀವಿ ಸ್ಯಾಟರ್ಡೆ. ಸೊ ಸುದೀಪ್ ಸರ್ ಏನು ಹೇಳ್ತಾರೆ, ಯಾರು ಮಕ್ಕಿಗೆ ಉಗಿತಾರೆ ಅಂತ ನೋಡಬೇಕು, ಕಾದು ನೋಡಬೇಕು. ಸೊ ಇದರಿಂದ ಏನು ರಕ್ಷಿತಾಗೆ ಏನು ಇನ್ಫೆಕ್ಟ್ ಆಗಲ್ಲ, ಯಾಕೆಂದರೆ ರಕ್ಷಿತಾಗೆ ಇನ್ನೂ ಪ್ಲಸ್ಸೇ ಆಗುತ್ತೆ. ಯಾಕೆಂದರೆ ಎಲ್ಲರೂ ನೋಡ್ತಿರ್ತಾರೆ, ಕರ್ನಾಟಕ ಜನತೆ ನೋಡ್ತಾ ಇರ್ತಾರೆ, ಯಾರು ಒಳ್ಳೆಯವರು ಮತ್ತು ಯಾರು ಹಿಂದೆ ಒಂದು ಮುಂದೆ ಒಂದು ಮಾಡ್ತಾರೆ ಅನ್ನೋದಂತೂ ಕರ್ನಾಟಕ ಜನತೆ ಗೊತ್ತಿರುತ್ತೆ. ಸೊ ವೋಟ್ ಮಾಡೋರೆಲ್ಲ ರಕ್ಷಿತ್ ಶ ರಕ್ಷಿತ್ ಶೆಟ್ಟಿಗೆ ವೋಟ್ ಮಾಡಿರ್ತಾರೆ ನನ್ನ ಪ್ರಕಾರ. ನೋಡೋಣ, ನಾನಂತೂ ನಾಳೆ ಸ್ಯಾಟರ್ಡೆ ಅಂತೂ ವೆಯ್ಟ್ ಮಾಡ್ತಾಯಿದ್ದೀನಿ, ಸುದೀಪ್ ಸರ್ ಯಾರಿಗೆ ಹೆಂಗೆ ಕ್ಲಾಸ್ ತೊಗೊತಾರೆ ಅಂತನ. ಹ್ಞೂ ನಿಮಗೇನು ಅನ್ನಿಸ್ತು? ಅವ್ರಿಗೆ ಅಶ್ವಿನಿ ಆಗಲಿ ಜಾನ್ವಿ ಆಗಲಿ ಮಾಡ್ತಿರೋ ಸರಿ ಅನಿಸ್ತಿದ್ಯಾ? ಮತ್ತು ನಿಮ್ಮ ಅನಿಸಿಕೆ ಏನು ಅಂತ ಒಂದು ಕಮೆಂಟ್ ಮೂಲಕ ತಿಳಿಸಿ. ಸೊ ನೋಡೋಣ ಬಿಗ್ ಬಾಸ್ ಮುಂದೆ ಹೆಂಗೆ ಹೆಂಗೆ ಹೋಗುತ್ತೆ ಅಂತನ. ಸೊ ಬಿಗ್ ಬಾಸ್ ಫಸ್ಟೇ ಸುದೀಪ್ ಸರ್ ಹೇಳಿದ್ದಾರೆ, ಸೀಸನ್ ಟ್ವೆಲ್ಲು ಲೆವೆನ್ ವರ್ಷ ಹೆಂಗಾಯ್ತೋ ಏನೋ ಗೊತ್ತಿಲ್ಲ, ಟ್ವೆಲ್ ಇಯರ್ಸ್ದು ಆ ಥರ ಅಲ್ಲ ಅಂತ ಹೇಳಿದ್ದಾರೆ. ನೋಡೋಣ ಯಾವ್ಯಾವ ಟ್ವಿಸ್ಟ್ ಕೊಡ್ತಾರೆ ಅಂತಾರ. So mid night mid night ಇದರಲ್ಲಿ ಸತೀಶ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಮತ್ತು ಈ ಸ್ಯಾಟರ್ಡೆ ಕೂಡ ಒಬ್ಬರು ಹೋಗ್ತಾರೆ ಅನಿಸುತ್ತೆ. ನೋಡಬೇಕು ಏನಾಗುತ್ತೆ ಅಂತೆಲ್ಲ. ಸೊ ಕಮೆಂಟ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಸೊ ಕಮೆಂಟ್ ಮಾಡಿ, ರಕ್ಷಿತಾಗೆ ಅಶ್ವಿನಿ ಆಗಲಿ ಜಾನ್ವಿ ಮಾಡ್ತಿರೋದು ಸರಿನಾ, ಇಲ್ಲ ರಕ್ಷಿತಾ ಅವ್ರು ಮಾತಾಡಬೇಕು ಅನ್ನೋರು ಒಂದು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.